ನಮಸ್ಕಾರ. ದ್ವಿತೀಯ ಪಿಯುಸಿ ಕನ್ನಡ ಪದ್ಯಗಳ ಭಾವಾರ್ಥ. ಪದ್ಯ ಹನ್ನೊಂದು, ಹತ್ತಿ ಚಿತ್ತ ಮತ್ತು. ಬರೆದವರು ಟಿ ಯಲ್ಲಪ್ಪ. ಟಿ ಯಲ್ಲಪ್ಪ ಅವರ ಸಂಕ್ಷಿಪ್ತ ಪರಿಚಯ. ಜನನ ಒಂದು ಸಾವಿರದ ಒಂಬೈನೂರ ಎಪ್ಪತ್ತು ಅಕ್ಟೋಬರ್ ಎರಡು. ಸ್ಥಳ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎ ನಾರಾಯಣಪುರ. ಪೋಷಕರು ತಂದೆ ಶ್ರೀ ತಾಯಪ್ಪ, ತಾಯಿ ಶ್ರೀಮತಿ ಮುನಿಯಮ್ಮ. ಲಲಿತ ಪ್ರಬಂಧ ಇಪ್ಪತ್ತೆರಡರ ಅಳಲು. ಕವನ ಸಂಕಲನಗಳು ಕಡಲಿಗೆ ಕಳಿಸಿದ ದೀಪ, ಚಿಟ್ಟೆ ಮತ್ತು ಜೀವಯಾನ. ಪ್ರಶಸ್ತಿಗಳು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಜಿ ಎಸ್ ಶಿವರುದ್ರಪ್ಪ ಪ್ರಶಸ್ತಿ, ಹರಿಹರ ಶ್ರೀ ಕಾವ್ಯ ಪ್ರಶಸ್ತಿ. ಹತ್ತಿ ಚಿತ್ತ ಮತ್ತು ಪದ್ಯದ ಆಶಯ ಏನು ಅಂತಂದರೆ, ಒಂದು ಬೆಳಗುತ್ತಿರುವ ಹಣತೆ, ಮತ್ತೊಂದು ಜೀವಂತ ದೇಹ. ಭೌತಿಕವಾಗಿ ಅವೆರಡರ ಕಾರ್ಯ ಬೇರೆ ಬೇರೆಯಾಗಿ ಕಂಡರೂ ತಾತ್ವಿಕವಾಗಿ ಒಂದೇ ಆಶಯವನ್ನುಳ್ಳದ್ದೆನಿಸುತ್ತದೆ. ಆತ್ಮರೂಪಿಯಾದ ದೇಹ ಹಾಗೂ ಜ್ಞಾನರೂಪಿಯಾದ ಹಣತೆಗಳು ಒಂದೇ ತಾತ್ವಿಕತೆಯನ್ನು ಸಾದರಪಡಿಸುತ್ತವೆ. ದೇಹ ಜೀವಾತ್ಮನ ಆಲಯದಂತೆಯೂ ಹಣತೆಯು ಬೆಳಕಿನ ಸ್ವರೂಪದ ಜ್ಞಾನದ ಭೌತಿಕ ರೂಪದಂತೆಯೂ ಕಾಣುತ್ತದೆ. ಭೌತವಾದಿಗಳಿಗೆ ದೇಹವು ರಕ್ತ ಮಾಂಸಗಳಿಂದ ಕೂಡಿದ ಹಲವು ಅಂಗಾಂಗಗಳ ಸಮುಚ್ಚಯ ಮಾತ್ರ. ಈಶ್ವರವಾದಿಗಳಿಗೆ ಅದು ಆತ್ಮದ ಆಲಯ. ಇಲ್ಲಿ ಹತ್ತಿಯ ಬೀಜ ಬೆಳಕಿನ ಬೀಜವು, ದೀಪದ ಬೆಳಕಿಗೆ ಬೇಕಾದ ತೈಲ ರೂಪದ ಜೀವದ್ರವ್ಯವು, ದೀಪ ಹೊತ್ತಿಕೊಳ್ಳಲು ಬೇಕಾದ ಬತ್ತಿಯೂ ಆಗಿ ಅಂತಿಮವಾಗಿ ಇಲ್ಲವಾಗುತ್ತದೆ. ಆದರೆ ಅದು ಉಂಟು ಮಾಡಿದ ಬೆಳಕು, ಬೆಳಕಿನ ಬೀಜ ಜಗದ ಕತ್ತಲನ್ನು ಸ್ವಲ್ಪವಾದರೂ ನೀಗುತ್ತದೆ. ದೇಹ ಮಾಡುವುದು ಇದೇ ಪ್ರಕ್ರಿಯೆಯನ್ನೇ. ಜೀವ ಜೀವಾತ್ಮಗಳ ಪರಿಕಲ್ಪನೆಗೆ ವಾಹಕವಾಗುವ ಮೂಲಕ ಇಡೀ ಭಾರತೀಯ ದ್ವೈತ ಅದ್ವೈತಗಳ ಪರಿಕಲ್ಪನೆಗೆ ಪ್ರತೀಕವಾಗುತ್ತದೆ. ಒಂದು ಹತ್ತಿಯ ಬೀಜ ಕವಿಯ ತಾತ್ವಿಕತೆಯನ್ನು ಪ್ರತಿಪಾದಿಸಿರುವಂತೆ ಕಾಣಬರುತ್ತಿದ್ದರೂ ಭಾರತೀಯ ತತ್ವಶಾಸ್ತ್ರ ಪ್ರತಿಪಾದಿಸಿದ ಆತ್ಮ ಪರಮಾತ್ಮಗಳ ಸಂಗತಿಯನ್ನು ಇಲ್ಲಿ ಹತ್ತಿ ಮತ್ತು ಚಿತ್ತದ ಮೂಲಕ ಸರಳವಾಗಿ ಪ್ರತಿಪಾದಿಸಲಾಗಿದೆ. ಮೊದಲನೇದಾಗಿ ಪದ್ಯ ಭಾಗವನ್ನು ಓದಿಕೊಂಡು ನಂತರ ಇದರ ಭಾವಾರ್ಥವನ್ನು ನೋಡೋಣ. ಹಚ್ಚಿಟ್ಟ ಹಣತೆಯಲ್ಲಿ ಹೊಸದು ಬತ್ತಿಯಾಗಿರುವ ಹತ್ತಿ ಮಿಂದು ಮಡಿಯುಟ್ಟ ಭಕ್ತನಂತೆ ತೈಲದಲ್ಲಿ ಮುಳುಗಿ ತಮದ ಕತ್ತಲ ಸುಡುತ್ತ ಬೆಳಕ ಬಟ್ಟೆಯ ತೊಡುವ ಯೋಗಿಯಂತೆ ತನ್ನೊಡಲ ನೂಲಿನಲೇ ಜೇಡ ತನ್ನ ಜೀವಜಾಲದ ಕೇಡ ತಾನೇ ಬಗೆದು ಪ್ರಾಣ ನೀಗುವಂತೆ. ಹತ್ತಿಯ ಬೀಜದಂತೆ ಚಿತ್ತ ಹತ್ತಿ ಉರಿಯುವ ಬತ್ತಿಯಾಗಿ ಬತ್ತಿಯನೇ ಸುಡುವ ತೈಲವೂ ಆಗಿ ಹೊತ್ತಿ ಉರಿಯುವ ಬೆಳಕೂ ಆಗಿ ಮಾಗುವ ಜೀವದ ಪಯಣ ಸಾಗುತ್ತಿದೆ ಜಗದೊಳು ಸದ್ದಿಲ್ಲದೆ. ಇದ್ದುದಿದ್ದೇ ಇತ್ತು ನಿದ್ದೆ ತಿಳಿದೆದ್ದ ಮಗು ಅತ್ತದ್ದು ಹಾಲಿಗೋ ಅಮ್ಮನಿಗೋ, ಅಮ್ಮನಿದ್ದು ಬಾಟಲಿನ ಹಾಲಿಗೆ ಬಾಯೊಡ್ಡುವ ಮಗುವ ಅನಾಥವೆಂದು ಕರೆಯಲಾಗದ ಭಾವ ಇದ್ದೂ ಇಲ್ಲದಂತೆ ಸಂತೈಸುತ್ತಿದೆ ಇನ್ನು.
ತೈಲ ತೀರಿದೆ ಎಂದು ತಿಳಿದೇ ತಿಳಿದೀತು, ದೀಪ ಆರಿದ ಮೇಲೆ ಆತ್ಮಕ್ಕೆ ಕಮಟು ಹತ್ತುವ ತನಕ ಬತ್ತಿ ಮುಗಿದಿದೆ ಎಂದು ತಿಳಿಯುವುದಾದರೂ ಹೇಗೆ? ಎಣ್ಣೆ ತೀರಿರುವ ದೀಪಗಳಿಗೆ ಬತ್ತಿ ಹೊಸೆಯುವ ಕೆಲಸ ವ್ಯರ್ಥವೇನಲ್ಲ, ಹತ್ತಿಗೆ ಮೆತ್ತಿಕೊಂಡೇ ಇರುವ ಬೀಜಕ್ಕೆ ಬೆಣ್ಣೆಯಾಗುವ ಕರ್ಮ ತಪ್ಪಿದ್ದಲ್ಲ, ತಪ್ಪೂ ಅಲ್ಲ. ಹತ್ತಿ ಬತ್ತಿಯಾಗಿ ಬೆಳಕಿನ ಬಿತ್ತವಾಗಿ ತೈಲವಾಗುರಿದು ಇಲ್ಲವಾಗುವ ಆತ್ಮ ಪರಿನಿರ್ವಾಣದ ಈ ಪರಿಯ ಸೊಬಗ ಇನ್ನಾವ ಜೀವದೊಳು ಕಾಣಲರಿ. ಇದಿಷ್ಟು ಪದ್ಯವಾಗಿದೆ. ಈ ಪದ್ಯದ ಭಾವಾರ್ಥ ಈ ರೀತಿಯಾಗಿರುತ್ತೆ. ಮೊದಲನೆಯ ಪದ್ಯದಲ್ಲಿ ಉರಿಯುತ್ತಿರುವ ಹಣತೆಯಲ್ಲಿ ಹೊಸೆದು ಬತ್ತಿಯಾಗಿರುವ ಹತ್ತಿಯು ಕವಿಗಳಿಗೆ ಮಿಂದು ಮಡಿಯುಟ್ಟ ಭಕ್ತನಂತೆ, ಬಿಳಿಯ ಬಟ್ಟೆಯ ತೊಟ್ಟು ಸಮಾಜದಲ್ಲಿನ ಅಜ್ಞಾನದ ಕತ್ತಲನ್ನು ಹೋಗಲಾಡಿಸುವ ಯೋಗಿಯಂತೆ, ಹಾಗೂ ತನ್ನ ರಕ್ಷಣೆಗೆ ತಾನೇ ಬಲೆಯನ್ನು ರಚಿಸಿಕೊಂಡು ಕೊನೆಗೆ ಹೊರಬರಲಾಗದೆ ತನ್ನ ಬಲೆಯಲ್ಲೇ ಸಿಲುಕಿ ಸಾಯುವ ಜೇಡರ ಹುಳುವಿನಂತೆ ಕಾಣುತ್ತದೆ ಎಂದು ಕವಿ ಹೇಳಿದ್ದಾರೆ. ಎರಡನೇ ಪ್ಯಾರದಲ್ಲಿ ಹತ್ತಿಯ ಬೀಜವು ತನ್ನ ಒಡಲಿನಿಂದ ಬತ್ತಿಯನ್ನು ಸೃಷ್ಟಿಸಿಕೊಂಡು ಆ ಬತ್ತಿಯನ್ನು ಸುಡುವ ತೈಲವನ್ನು ಸೃಷ್ಟಿಸಿಕೊಂಡು ತನ್ನನ್ನು ತಾನೇ ಸುಟ್ಟುಕೊಂಡು ಹೊತ್ತಿ ಉರಿದು ಸಮಾಜಕ್ಕೆ ಬೆಳಕನ್ನು ನೀಡುತ್ತದೆ. ಇದೇ ರೀತಿ ಸಮಾಜದಲ್ಲಿನ ಅನೇಕರ ಜೀವನದ ಪಯಣ ಸದ್ದಿಲ್ಲದೆ ಸಾಗುತ್ತದೆ. ಈ ರೀತಿಯ ಸಾರ್ಥಕ ಬದುಕನ್ನು ನಾವು ಅಳವಡಿಸಿಕೊಳ್ಳಬೇಕು ಎಂದು ಹೇಳಿದ್ದಾರೆ. ಮೂರನೇ ಪ್ಯಾರದಲ್ಲಿ ಪ್ರಸ್ತುತ ಸಮಾಜದ ಆಧುನೀಕರಣದ ಅನಾಥ ಭಾವವನ್ನು ಈ ಸಾಲುಗಳಲ್ಲಿ ತಿಳಿಸಿದ್ದಾರೆ. ಇದ್ದದ್ದು ಇದ್ದ ಹಾಗೆ ಸಾಗುತ್ತದೆ. ಆದರೆ ನಿದ್ದೆಯಿಂದ ಎದ್ದ ಮಗುವಿನ ಅಳುವನ್ನು ಕೆಲವರು ಅಮ್ಮನಿಗಾಗಿ ಅಳುತ್ತಿದೆ ಎನ್ನಬಹುದು, ಮತ್ತೆ ಕೆಲವರು ಹಾಲಿಗಾಗಿ ಅಳುತ್ತಿದೆ ಎನ್ನಬಹುದು. ಅವರವರು ಅವರಿಗೆ ತಿಳಿದ ರೀತಿಯಲ್ಲಿ ಅರ್ಥೈಸಬಹುದು. ಆದರೆ ಮಗು ಅಳುತ್ತಿರುವುದು ಅಮ್ಮನಿದ್ದರೂ ಬಾಟಲಿನ ಹಾಲಿಗಾಗಿ ಮಗು ಬಾಯೊಡ್ಡುತ್ತಿದೆ. ಇದು ಆಧುನೀಕರಣದ ಅನಾಥ ಭಾವ ಎಂದು ಕವಿ ತಿಳಿಸಿದ್ದಾರೆ. ಹಾಗೂ ಇಂತಹ ಯಾವುದೋ ಅಗತ್ಯತೆಗಳಿಗೆ ಕಟ್ಟಿಹಾಕಿ ಈ ಸೃಷ್ಟಿ ನಮ್ಮನ್ನು ಸಂತೈಸುತ್ತಿದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ನಾಲ್ಕನೇ ಪ್ಯಾರದ ಭಾವಾರ್ಥ, ಉರಿಯುತ್ತಿರುವ ದೀಪ ಆರಿದ ಮೇಲೆ ನಮಗೆ ತಿಳಿಯುತ್ತದೆ ತೈಲ ಮುಗಿದಿದೆ ಎಂದು. ಅದೇ ಒಬ್ಬ ಮನುಷ್ಯ ಸತ್ತ ಮೇಲೆ ನಮಗೆ ತಿಳಿಯುತ್ತದೆ ಆತನ ಉಸಿರಾಟ ನಿಂತಿದೆ ಎಂದು. ಒಟ್ಟಾರೆ ಇದನ್ನು ಆತ್ಮಕ್ಕೆ ಕಮಟು ಹತ್ತುವುದು ಎನ್ನುತ್ತಾರೆ. ಅಂದರೆ ದೀಪ ಆರಿದ ಮೇಲೆ ಬತ್ತಿ ಸುಟ್ಟು ಕಮಟು ವಾಸನೆ ಬರುತ್ತದೆ, ಅದು ತನ್ನ ಬೆಳಕಿನ ಸಾಮರ್ಥ್ಯ ಕಳೆದುಕೊಳ್ಳುತ್ತದೆ. ಇದು ಆತ್ಮದ ನಾಶವನ್ನು ಸೂಚಿಸುತ್ತದೆ. ಇದು ಜೀವಾತ್ಮದ ಪತನವಾಗಿದೆ. ಒಟ್ಟಾರೆ ಮನುಷ್ಯನ ಆತ್ಮದ ನಾಶವನ್ನು ಈ ಸಾಲುಗಳಲ್ಲಿ ಕವಿ ತಿಳಿಸಿದ್ದಾರೆ. ಐದನೇ ಪ್ಯಾರದ ಭಾವಾರ್ಥ, ಎಣ್ಣೆ ಮುಗಿದು ಆರಿ ಹೋದ ದೀಪಗಳಿಗೆ ಮತ್ತೆ ಬತ್ತಿಯನ್ನು ಹೊಸೆಯಲಾಗುತ್ತದೆ. ಇದು ವ್ಯರ್ಥದ ಕೆಲಸವಲ್ಲ, ಏಕೆಂದರೆ ಮತ್ತೆ ಬತ್ತಿ ಹೊಸೆದು ದೀಪ ಹಚ್ಚುತ್ತೇವೆ. ಅದೇ ರೀತಿ ಹತ್ತಿಗೆ ಮೆತ್ತಿಕೊಂಡಿರುವ ಬೀಜದಿಂದ ಮತ್ತೆ ಎಣ್ಣೆಯನ್ನು ತೆಗೆಯಲಾಗುತ್ತದೆ. ಆದ್ದರಿಂದ ಹತ್ತಿಯ ಬೀಜಕ್ಕೆ ಬೆಣ್ಣೆಯಾಗುವ ಕರ್ಮ ತಪ್ಪಿದ್ದಲ್ಲ. ಭೌತಿಕವಾದ ಈ ದೇಹಕ್ಕೂ ಸಾವಿಂಬುದು ನಿಸರ್ಗದತ್ತವಾಗಿ ಅಂಟಿಕೊಂಡಿದೆ ಎಂಬ ಸತ್ಯವನ್ನು ಈ ರೀತಿ ತಿಳಿಸಿದ್ದಾರೆ. ಕೊನೆ ಪ್ಯಾರ, ಒಟ್ಟಾರೆ ಹತ್ತಿಯು ಬತ್ತಿಯಾಗಿ, ಎಣ್ಣೆಯಾಗಿ, ದೀಪವಾಗಿ ಉರಿದು ಸಮಾಜಕ್ಕೆ ಬೆಳಕನ್ನು ನೀಡಿ ತನ್ನನ್ನು ತಾನು ಇಲ್ಲವಾಗಿಸಿಕೊಳ್ಳುತ್ತದೆ. ಇಂತಹ ಸೊಬಗನ್ನು ಪ್ರಕೃತಿಯಲ್ಲಿನ ಇನ್ಯಾವ ಜೀವಿಯಲ್ಲಿಯೂ ನಾವು ಕಾಣಲು ಸಾಧ್ಯವಿಲ್ಲ. ಆದ್ದರಿಂದ ನಾವು ಕೂಡ ನಮ್ಮಲ್ಲಿರುವ ದ್ವೇಷ, ಅಸೂಯೆ, ಅಹಂಕಾರ ಇವೆಲ್ಲವನ್ನು ಸುಟ್ಟುಕೊಂಡು ಇಲ್ಲವಾಗಿಸಿಕೊಂಡು ಜೀವನ ಸಾರ್ಥಕಪಡಿಸಿಕೊಳ್ಳಬೇಕು ಅಂತ ಕವಿ ಟಿ ಯಲ್ಲಪ್ಪನವರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಇದಿಷ್ಟು ಹತ್ತಿ ಚಿತ್ತ ಮತ್ತು ಪದ್ಯದ ಭಾವಾರ್ಥವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.